ಅಪ್ಪ ಅವತ್ತು ಮಧ್ಯಾಹ್ನ ಶಾಲೆಗೆ ಬರುತ್ತಲೇ ದ್ಯಾಮಣ್ಣ ಮನೆಯಿಂದ ಕರಿಯಾಕೆ ಬಂದ. ಎತ್ತು ನೋಡಾಕ ಮೆಣಸಿಗೆಯವ್ರು ಬಂದಾರ್ರಿ, ಬರ್ರಿ ಅಂತ ಬಂದ. ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಅವತ್ತು ದಿನದಷ್ಟು ಪಾಠ ಇಲ್ಲ, ಇದ್ರೂ ಕಡಿಮೆ ಇರುತ್ತೆ, ಅಪ್ಪ ಹೆಂಗೂ ಮನೆಗೆ ಹೊಂಟಾನ ಅಂತ. ನಾಲ್ಕನೇ ಕ್ಲಾಸ್ನಿಂದ ಏಳನೇ ಕ್ಲಾಸ್ವರೆಗೂ ಅಪ್ಪ ನಮ್ಗೆ ಶಿಕ್ಷಕ. ಪಾಠ ಮಾಡೋದು ಅಂದ್ರೆ ಅಪ್ಪಗೆ ಹಬ್ಬ. ಹೊತ್ತು ಗೊತ್ತು ಅನ್ನೋದು ಅಪ್ಪನ ಕಲಿಕೆಗೆ ಇದ್ದೇ ಇಲ್ಲ. ಕತ್ಲಾದರೂ ಬಿಡುವವನಲ್ಲ. ಯಾವುದೋ ಒಂದು ವಿಷಯ ಕುರಿತು ಪಾಠ ಶುರು ಮಾಡಿದ್ರೆ ಅದರೊಳಗೆ ಗಣಿತ, ವಿಜ್ಞಾನ, ಭೂಗೋಳ, ಸಮಾಜ ಎಲ್ಲ ವಿಷಯನೂ ಬಂದು ಹೋಗ್ತಿದ್ದು. ಬರಿಯಾಕೆ ನಿಂತ್ರ ಬೋರ್ಡು ತುಂಬಿ ಗೋಡೆ ಮ್ಯಾಲ ಬರವಣಿಗೆ ಹರ್ಕೊಂಡು ಬರ್ತಿತ್ತು. ಅಂದ್ರೆ ಗೋಡೆ ಎಡಕ್ಕೆ ಬಲಕ್ಕೆ ಮ್ಯಾಲ ಕೆಳಗೆ ಬೋರ್ಡ್ ತುಂಬ ಬರಿಯಾವ. ಹಂಗನ ಹೊಡೆತ ಬೀಳೋದು ಶುರು ಆದ್ರೆ ಏನು ಕೇಳ್ತೀರಿ, ಅರಿಶಿನ ಹಚ್ಚಿ ಅವ್ವ ಕಾವು ಕೊಡ್ತಿದ್ಲು. ಎಂಥ ಸಿಟ್ಟಂತೀರಿ ಅಪ್ಪಂದು. ಬೇರೆ ಶಿಕ್ಷಕರನ್ನು ನೋಡಿದ್ರೆ ನಮಗೆ ಅಪ್ಪ ಯಾಕರ ಶಿಕ್ಷಕ ಆಗಿದ್ದಾನೋ, ನಮ್ಮ ಕ್ಲಾಸಿಗೆ ಹೇಳ್ತಿದ್ದಾನೋ ಅಂತ ಒಂದೋ ಕ್ಲಾಸ್ನೊಳಗಿದ್ದ ನಮ್ಮ ಅಣ್ಣ ನಾನು ಮಾತಾಡ್ಕೋತಿದ್ವಿ. ಆದ್ರೆ ನಮ್ಮ ಓರ್ಗೆಯವ್ರ ಮನೆಯೊಳಗೆ ಅಪ್ಪನ ಕಲಿಕೆ ಗುಣಗಾಣನ. ಅಪ್ಪ ಯಾವ ಊರೊಳಗೆ ನೌಕರಿ ಮಾಡ್ತಿದ್ದ ಅಲ್ಲಿಗೆ ಬ್ಯಾರೆ ಮಗ್ಳ ಊರಿನ ಮಕ್ಕಳನ್ನ ತಂದು ಶಾಲೆಗೆ ಹೆಸರು ಹಚ್ತಿದ್ರಂತ. ಇವತ್ತಿಗೂ ಹಟ್ಟಿ ಮಾಸ್ತರ್ ಅಂದ್ರೆ ಏನು ಶಾಲೆ ಕಲಿಸಿದ್ರಪ್ಪ ಅವರು, ಅವ್ರ ಕೈಯಾಗ ಕಲ್ತ ಮಕ್ಕಳು ಧನ್ಯ ಆಗಿ ಹೋದರು. ಮತ್ತು ಅಂಥವ್ರು ಎಲ್ಲಿ ಸಿಗಬೇಕು ಅಂತ ನಮ್ಮೂರೊಳಗೆ ಶಾಲೆ ಸುದ್ದಿ ಬಂದ್ರೆ ಅಪ್ಪನ ಹೆಸರು ಬರ್ದ ಹೋಗೋದೇ ಇಲ್ಲ. ಹಂಗೆ ನೌಕರಿ ಮಾಡಿದ ಬೇರೆ ಊರಾಗೂ ಇದೇ ಮಾತು. ಆ ಸಂಕಟದ ಕಲಿಕೆ ಹಿಂದೆ ಇರುವ ಅಪ್ಪನ ಮನಸ್ಸು ಆಗ ನಮಗೆಲ್ಲಿ ತಿಳಿದೀತು. ಮನೆಯೊಳಗೆ ಅಪ್ಪ ಹಿರಿಮಗ, ಇಬ್ಬರು ತಮ್ಮಂದರು, ಇಬ್ಬರು ತಂಗಿಯಂದರು ಅಪ್ಪಗ. ನಮ್ಮ ಅಜ್ಜ ಅಮ್ಮ ಭಾಳ ಅಂದ್ರೆ ಭಾಳ ಸಂಪನ್ನ ಮಂದಿ. ಊರು ಜನ ಅವ್ರ ಸರಳತೆ ಸಜ್ಜನಿಕೆಯನ್ನು ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದು ಕಂಡಾಗ ಅಪ್ಪಗೆ ಭಾಳ ಸಂಕಟ ಆಗ್ತಿತ್ತಂತ. ಇದ್ರ ಜೊತೆಗೆ ಅಮ್ಮ ಸಣ್ಣ ಕಾಕಾನ ಹಡ್ದಾಗನ ತಲೆ ಕೆಟ್ಟು ಹೋಯ್ತಂತ. ಆಗಿನ ಕಾಲಕ್ಕೆ ದವಾಖಾನೆ ಇವತ್ತಿನಷ್ಟು ಬಳಕೆಯಲ್ಲಿತ್ತು ರೀ. ಹೀಗಾಗಿ ಅಮ್ಮ ಮುಂದೆ ಮೂವತ್ತೈದು ವರ್ಷ ಇದ್ದರೂ ಹುಚ್ಚಾಗೆ ಇದ್ಲಂತ. ನಾವು ಕೂಡ ನೋಡೀವಿ, ಅಮ್ಮ ಹುಚ್ಚಾಗೆ ಇದ್ಲು. ಅಮ್ಮ ಊರ ದೇವತೆ ಅಂತ ಜನ ಹೇಳ್ತಿದ್ರಂತ. ಬೆಳಗಿನ ನಾಲ್ಕು ಗಂಟೆಗೆ ಎದ್ದು ರೊಟ್ಟಿ ಪಲ್ಯ ನುಚ್ಚು ಕಾರ್ಬ್ಯಾಳಿ ಮಾಡಿಕೊಂಡು ಬೆಳಗ್ಗೆ ಹರಿದ್ರಾಗನ ಎರಿ ಹೊಲಕ್ಕೆ ಹೋಗ್ತಿದ್ರಂತ. ಹೊಲಕ್ಕೆ ಕೆಲಸಕ್ಕೆ ಬಂದವ್ರಿಗೆ ಪ್ರೀತಿಯಿಂದ ಬುತ್ತಿ ಕಟ್ಕೊಂಡು ಬಂದಿದ್ದನ್ನು ಹಂಚ್ತಿದ್ಲಂತ. ಹೀಗಾಗಿ ನಮ್ಮ ಹೊಲಕ್ಕೆ ದುಡಿಯಾಕೆ ಹೋಗುವಂಥ ಮಂದಿ ಮುಸಣ್ಣವ್ರ ಹೊಲಕ್ಕೆ ಹೋಗುವವ್ರಿಗೆ ಬುತ್ತಿನ ಬ್ಯಾಡ ನೋಡು ಅಂತ ಮಾತಾಡ್ಕೊಳ್ತಿದ್ರಂತ.
ಅಂಥ ಅಮ್ಮನ ಜೀವನ ಹೀಗಾಗಿ ಹೋಗಿದ್ದು ನಮ್ಮ ಮನೆತನಕ್ಕೆ ಒಂದು ದೊಡ್ಡ ದುರಂತ ಅನ್ಬೋದು, ದೊಡ್ಡ ಆಘಾತನೂ ಕೂಡ. ನಮ್ಮ ಸಣ್ಣ ಕಾಕ ಆರು ವರ್ಷದವನು ಇದ್ನಂತ. ಹೀಗಾಗಿ ಕಾಕಾಗ ಅವ್ವ ಅಪ್ಪನ ಬೆಳೆಸ್ತವರು. ಅಪ್ಪ ಸಣ್ಣ ವಯಸ್ಸಿನಾಗ ಮನೆ ಆರಾಭಾರ ಹೊತ್ಕೊಂಡು ನಿಂತಿದ್ದಕ್ಕೆ ಹೆಚ್ಚು ಕಲಿಯಾಕ ಆಗಿರಲಿಲ್ಲ. ಹೀಗಾಗಿ ಕೂಡು ಕುಟುಂಬದ ಎಲ್ಲ ಮಕ್ಕಳನ್ನು ಭಾಳಷ್ಟು ಓದಿಸ್ಬೇಕು, ಭಾಳಷ್ಟು ಓದಿಸ್ಬೇಕು, ದೊಡ್ಡ ಉದ್ಯೋಗಕ್ಕೆ ಸೇರಿಸ್ಬೇಕು ಅನ್ನೋದು ಅಪ್ಪಗೆ ದೊಡ್ಡ ಕನಸು ಆಗಿತ್ತು. ಅಷ್ಟು ಶಿಕ್ಷಣ ಪ್ರೇಮಿ ಅಪ್ಪ. ಕಟ್ಟಿದ ಆ ಕನಸು ಅಪ್ಪ ನನಸು ಮಾಡೇ ಬಿಟ್ಟ ಅಂತ ಹೇಳಾಕ ನನಗೆ ಮನಸ್ಸು ತುಂಬಿ ಬರುತ್ತೆ. ಕಣ್ಣು ಹನಿಗೂಡ್ತಾವು. ಸಣ್ಣ ವಯಸ್ಸಿಗೆ ಮನೆ ಭಾರ ಹೊತ್ತು ಎಲ್ಲವೂ ಸರಿ ಇರಬೇಕು, ಎಲ್ಲೂ ಹೆಚ್ಚು ಕಡಿಮೆ ಆಗದಂಗೆ ಇರಬೇಕು, ನಮ್ಮ ಮನೆತನ ಮುಂದೆ ಬರಬೇಕು ಅನ್ನೋ ಹಪಾಹಪಿಯೊಳಗೆ ಅಪ್ಪನ ಸಿಟ್ಟು ಹೆಚ್ಚಾಕೋತ ಹೋಯ್ತೋ ಏನೋ. ಒಟ್ಟು ಅಪ್ಪ ಮನೆಯಾಗ ಅದಾನ ಅಂದ್ರೆ ಹನ್ನೊಂದು ಅಂಕಣದ ನಮ್ಮ ಮನೆಯೊಳಗೆ ಇಪ್ಪತ್ತೆರಡು ಜನ ಇರ್ತಿದ್ವಿ. ನಾವು ಯಾರೂ ಜೋರಾಗಿ ಉಸಿರಾಡ್ತಿದ್ದಿಲ್ಲ ಕೂಡ. ದಂದಕ್ಕಿಯೊಳಗಿನ ದನಗಳು ಸಹಿತ ಅಗದಿ ನೆಟ್ಟಗೆ ನಿಂತಿರ್ತಿದ್ವು. ಇಂಥ ಒಂದು ವಾತಾವರಣ ನಮ್ಮ ಮನೆಯೊಳಗೆ ಇರ್ತಿತ್ತು. ನಮಸ್ಕಾರ ಬಂಧುಗಳೇ, ನಾಳೆ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ, ಕಾಯ್ತಾ ಇರಿ.